ರೆಡಿಯಾಗಿ ಹೊರಗಡೆ ಹೊರಟಿದ್ದೀನಿ. ಸೊ ಏನಕ್ಕೆ ಹೋಗ್ತಾ ಇದ್ದೀನಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡ್ತೀರಾ. ಸೊ ಇದೊಂದು ಎಕ್ಸ್ಪಿರಿಮೆಂಟ್ ಅಂತ ಹೇಳ್ಬೋದು.
ಬೆಳಿಗ್ಗೆನೇ ಹೆಲ್ತಿ ಫುಡ್ ಮುದ್ದೆ ಕೊಟ್ಟಿದ್ದಾರೆ ಇವತ್ತು. ಸೊ ಸಾಂಬಾರು ಮತ್ತು ನೈಟ್ ಮಾಡಿರೋಂಥ ಬಜ್ಜಿ ಇಟ್ಕೊಂಡಿದ್ದೀನಿ. ಮುದ್ದೆ ತಿನ್ನೋಣ ಬೆಳಗ್ಗೆ, ಬಟ್ ತುಂಬ ಒಳ್ಳೆಯ ಫುಡ್ ಅಂತ ಹೇಳ್ತೀನಿ, ಯಾಕಂದರೆ ನನ್ನ ಫೇವ್ರೇಟು ಮುದ್ದೆ ಅಂದರೆ ತುಂಬ ಫೇವ್ರೇಟ್ ನನಗೆ. ನಂಗೆ ನಿಜವಾಗ್ಲೂ ಇದ್ರ ರೇಂಜಿಗೆ ಒಂದು ಬಿರಿಯಾನಿ ಕೂಡ ಇಷ್ಟ ಆಗಲ್ಲ, ಬಟ್ ಇದು ತುಂಬ ಇಷ್ಟಪಡ್ತೀನಿ ಮುದ್ದೆನ. ಏನಂದರೆ ಇದು ಬೆಳಿಗ್ಗೆನೇ ತಿಂದ್ಬಿಟ್ರೆ ನಿಜವಾಗ್ಲೂ ಇದು ಮಧ್ಯಾಹ್ನದ ಹೊತ್ತು ಹೊಟ್ಟೆನೇ ಹಸಿವಾಗಲ್ಲ, ಏನೋ ಗೊತ್ತಿಲ್ಲ, ಮುದ್ದೆ ಪವರ್ ಹಂಗಿರುತ್ತೆ. ಅದೇ ರೈಸ್ ತಿಂದರೆ, ರೈಸ್ ತಿಂದಾದ್ಮೇಲೆ ಏನು ಅನಿಸುತ್ತೆ, ಅದು ತಿಂದ್ವಾ ಇಲ್ವಾ ಅಂತ ಡೌಟ್ ಆಗಿಬಿಡುತ್ತೆ ನಮಗೆ. ಆಮೇಲೆ 3 ಟೈಮ್ ಊಟ ಮಾಡಬೇಕು ರೈಸ್ ತಿಂದಿದ್ದಿನ, ಅದೇ ಮುದ್ದೆ ತಿಂದಿದ್ದಿನ ಬೆಳಿಗ್ಗೆನೇ ಅದು ಒಂದು ಟೈಮು ಸ್ಕಿಪ್ ಮಾಡೋ ಥರ ಇರುತ್ತೆ. ಅದಕ್ಕೆ ಹೇಳೋದು ಇದು ಹೆಲ್ತಿ ಫುಡ್ ಅಂತ.
ದೇವ್ರ ಪೂಜೆ ಮಾಡಿದೆ, ಸ್ನಾನ ಮಾಡ್ಕೊಂಡು ಬಂದು. ಸೊ ಇವತ್ತು ಬೆಳಗ್ಗೆನೇ ಸ್ನಾನ ಮಾಡಿದೆ, ದೇವ್ರ ಪೂಜೆನೂ ಮುಗಿಸಿದ್ದೀನಿ. ಮತ್ತು ಕ್ಲಾಸ್ ಸ್ಟಾರ್ಟ್ ಮಾಡಬೇಕು. ಸೊ ಅಷ್ಟರಲ್ಲಿ ಇನ್ನೊಂದು ಅರ್ಧ ಗಂಟೆ ಇದೆ. ಆ ಟೈಮಲ್ಲಿ ಸ್ವಲ್ಪ ಕಾಲು ರೆಸ್ಟ್ ಮಾಡಿಬಿಟ್ಟು ಹೋಗೋಣ ಅಂದ್ಕೊಂಡು ಬಂದಿದ್ದೀನಿ ಬೆಡ್ ಹತ್ರ. Hi, hello, good morning.
ಈ ಬ್ಯಾಚಲ್ಲಿ 6 ಮೆಂಬರ್ಸ್ ಇದ್ದಾರೆ. ಸೊ ನಾನು ಹೇಳ್ಕೊಡೋದನ್ನೆಲ್ಲ ನಿಜವಾಗ್ಲೂ ನೀಟಾಗಿ ಮಾಡ್ತಾಯಿದ್ದಾರೆ. ಪ್ರತಿಯೊಂದು ಫಿನಿಶಿಂಗು ಕೂಡ ಸ್ವಲ್ಪ ಫಸ್ಟ್ರಲ್ಲೇ ಒಂದು ಮಟ್ಟಕ್ಕೆ ಚೆನ್ನಾಗಿ ಮಾಡ್ತಿದ್ದಾರೆ. ತುಂಬಾ ಇಷ್ಟ ಆಯಿತು ಅವ್ರದ್ದು.
ಇವತ್ತು ಆನ್ಲೈನ್ ಕ್ಲಾಸಲ್ಲಿ ಹೇಳ್ಕೊಟ್ಟಿರುವಂಥ ಪೆಂಡೆಂಟು ಸ್ವಲ್ಪ ಬಿಗ್ ಸೈಜ್ದು ಹೇಳ್ಕೊಟ್ಟೆ, ಫುಲ್ಲು ಹ್ಯಾಂಡ್ಮೇಡು. ಸೊ ಕಟ್ಟರಲ್ಲಿ ಹೆಂಗೆ ಮನೇಲೇ ಇರುವಂಥ ವಸ್ತುಗಳನ್ನ ಯೂಸ್ ಮಾಡಿಬಿಟ್ಟು ಮಾಡೋವಂಥದ್ದು, ಕಟರ್ಸ್ಗಳನ್ನ ಯೂಸ್ ಮಾಡಿ, ಅಂದರೆ ಕಟರ್ಗಳಂದರೆ ನಾವು ಓನಾಗಿ ಪರ್ಚೇಸ್ ಮಾಡಿರುವಂಥದ್ದಲ್ಲ, ಜಸ್ಟ್ ನಾವು ಮನೇಲೇ ಯೂಸ್ ಮಾಡೋವಂಥದ್ದನ್ನ ಮಾಡಿ ಡಿಸೈನ್ ಮಾಡೋವಂಥದ್ದನ್ನ ಹೇಳ್ಕೊಟ್ಟಿದ್ದೀನಿ. ಇದು ಒಂದು ಮೋಲ್ಡ್ ವರ್ಕ್ ತೋರಿಸ್ದೆ. ಸೊ ಅವ್ರೇನಾದ್ರು ಮೋಲ್ಡ್ಸ್ ತಗೊಂಡ್ರೆ ಹೆಂಗೆ ಮಾಡಬೇಕು ಅನ್ನೋದನ್ನ ಫಿನಿಶಿಂಗ್ ಹೇಳ್ಕೊಟ್ಟೆ ಇದು. ಮತ್ತು ಇದು ಅಷ್ಟೇ ಜುಮ್ಕ ಒಂದು ಮೋಲ್ಡ್ ವರ್ಕ್ ಹೇಳ್ಕೊಟ್ಟೆ. ಬಟ್ ಇದಕ್ಕೆ ಬೀಡ್ಸ್ ಹಾಕಂಗಿದ್ರೆ ಹಾಕೋಬೋದು, ಇಲ್ಲಾಂದರೆ ಬೇಡ. ಮಣ್ಣು ತೆಗೆದೆಲ್ಲ ಹೇಳ್ಕೊಟ್ಟಿದ್ದೆ. ಮೋಲ್ಡ್ ವರ್ಕಲ್ಲೇ ಮಾಡಿರೋವಂಥದ್ದು, ಮಣ್ಣು ತೆಗ್ದಿದ್ದೀನಿ ಅಷ್ಟೇ. ಇದೆಲ್ಲ ಸುಮ್ಮನೆ ಚಿಕ್ಕ ಚಿಕ್ಕದು ಸ್ಟಡ್ ಹೇಳ್ಕೊಟ್ಟಿದ್ದೆ. ಎಲ್ಲ ಫಿನಿಶಿಂಗು ನೀಟಾಗಿ ಹೇಳ್ಕೊಟ್ರೆ ಅವರಿಗೂ ಒಂಚೂರು ತಲೆಗೆ ಹೋಗುತ್ತಲ್ಲ ಅದರಿಂದ.
ನಿಜವಾಗ್ಲೂ ಮೂಕ ಪ್ರಾಣಿಗಳನ್ನ ನೋಡುವಾಗ ತುಂಬಾ ಅಯ್ಯೋ ಅನಿಸುತ್ತೆ. ಅದೇನೋ ಗೊತ್ತಿಲ್ಲ ನನಗೆ, ನಾನು ಹುಟ್ತಾ ಬೆಳೀತಾ ನಾನು ಮೂಕ ಪ್ರಾಣಿಗಳನ್ನ ತುಂಬ ಚೆನ್ನಾಗಿ ಸಾಕ್ತಾಯಿದ್ದೆ. ಸೊ ನಂದು ಒಂದು ನಾಯಿ ಇತ್ತು. ಆ್ಯಕ್ಚುಲಿ ನಾನು ಮದುವೆ ಆಗೋವಾಗ ನನ್ನ ಮದುವೆ ಫೋಟೋದಲ್ಲಿ ಕೂಡ ಇದೆ ಅದು. ನಾನು ಕರೆಕ್ಟಾಗಿ 6 ಮಂತ್ ಪ್ರೆಗ್ನೆನ್ಸಿಲಿ ಸತ್ತೋಗುತ್ತೆ ಅನ್ನೋ ನಾಯಿ. ತುಂಬ ಕಣ್ಣೀರು ಹಾಕ್ತೀನಿ ಅದಕ್ಕೋಸ್ಕರ.
ತುಂಬ ಬೇಜಾರಾಗುತ್ತೆ. ಬಟ್ ನಾಯಿಗಳನ್ನ ಇಷ್ಟಪಡೋರಿಗೆ ನಿಜವಾಗ್ಲೂ ಅವ್ರು ಸಾಕಿರೋ ಅಂಥವು ಅಷ್ಟು ಇಷ್ಟ ಆಗುತ್ತೆ. ಅವನ ಸ್ಟೋರಿನ ನೆಕ್ಸ್ಟ್ ನಾನು ಶೇರ್ ಮಾಡ್ತೀನಿ. ಸೊ ತುಂಬ ಉದ್ದ ಲಾಂಗ್ ಇದೆ ಒಂದು ಸ್ಟೋರಿ. ಈ ಕರಿಯನ್ಗಂತೂ ಹಸಿವು ಜಾಸ್ತಿ, ಮೇಲೆಲ್ಲ ಬಿದ್ದು ಒತ್ತಾಡ್ಬಿಡ್ತಾನೆ.
ಒಣಗಾಕಿರೋದು ತಗೊಂಡು ಬಂದಿದ್ದೀನಿ. ರೆಡಿಯಾಗಿ ಹೊರಗಡೆ ಹೊರಟಿದ್ದೀನಿ. ಸೊ ಏನಕ್ಕೆ ಹೋಗ್ತಾ ಇದ್ದೀನಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡ್ತೀರಾ. ಸೊ ಇದೊಂದು ಎಕ್ಸ್ಪೆರಿಮೆಂಟ್ ಅಂತ ಹೇಳ್ಬೋದು. ಆ್ಯಕ್ಚುಲಿ 2 ಇಯರ್ಸ್ ಬ್ಯಾಕು ಝೊಮ್ಯಾಟೊ ಜಾಬ್ ಮಾಡಬೇಕು ಅಂತ ಹೇಳ್ಬಿಟ್ಟು ಬ್ಯಾಗು, ಟೀ ಶರ್ಟು ಎಲ್ಲ ತಗೊಂಡಿದ್ದೆ.
XL ಹೇಳ್ಬಿಟ್ಟಿದೆ. ಸೊ ಬಿಗ್ ಸೈಜ್ ಬಂದುಬಿಟ್ಟಿತ್ತು. ಸೊ ಸೈಜಲ್ಲಿ ಸಖತ್ ಡಿಫ್ರೆನ್ಸ್ ಇತ್ತು.
ಬಟ್ ನಾನಿರೋ ಸಿಚುವೇಶನ್ಗೆ ಅಲ್ಲಿ ಲೊಕೇಶನ್ ಬೇರೆ ಇತ್ತು, ಆಮೇಲೆ ದೂರ ಬೇರೆ ಇತ್ತು ನನಗೆ ಅಲ್ಲಿಂದ ಮನೆಯಿಂದ. ಸೊ ಅದಕ್ಕೆ ನಾನು ಜಾಬ್ ಏನು ಮಾಡೋಕ್ಕಾಗಿರಲಿಲ್ಲ. ಸೊ ಎಕ್ಸ್ಪೆರಿಮೆಂಟ್ ಏನಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೋದು. ಸೊ ಇವತ್ತು ಅದು ವೀಡಿಯೋ ಬರ್ತಿದೆ, ಮುಂದೆ ನೋಡ್ತಾ ಇರಿ ಹಂಗೆ.
ಈ ಜಾಬ್ ಹೇಗೆ ಸಿಗ್ತಿದೆ ಅಂತ ಹೇಳಿದರೆ, ನಿಯೋ ಮೋಷನ್ ಕಂಪನಿಯವರು ಝೊಮ್ಯಾಟೊ ಜೊತೆಗೆ ಟೈಅಪ್ ಆಗಿ ಈ ಥರ ಸ್ಪೈನಲ್ ಕಾರ್ಡ್ ಇಂಜುರಿ ಅವ್ರಿಗೆ ಬೈಕು ಮತ್ತು ಜಾಬ್ ಸಿಗೋ ಥರ ಒಂದು ಇದಾಗಿದೆ. ಜಾಬ್ ಮಾಡೋರ್ಗಾದರೆ ಒಂದು 10,000 ಇಸ್ಕೊಂಡು ಈ ಗಾಡಿನ ಫ್ರೀಯಾಗಿ ಕೊಡ್ತಾಯಿದ್ರು. ಬಟ್ ನಾನು ಅಮೌಂಟ್ ಹಾಕಿ ತೊಗೊಂಡಿರೋದು. ಆ್ಯಕ್ಚುಲಿ ನಾನು ಫಂಡ್ ರೈಸ್ ಮಾಡಿ ತೊಗೊಂಡಿರೋದು 2 ಇಯರ್ಸ್ ಬ್ಯಾಕು. ತುಂಬ ಜನ ಗೊತ್ತಿರೋರೇ ಈ ಗಾಡಿಗೆ ಅಮೌಂಟ್ ಹಾಕಿ ಹೆಲ್ಪ್ ಮಾಡಿದ್ದಾರೆ. ಈ ಗಾಡಿ ಬಂದಾದ್ಮೇಲೆ ತುಂಬಾ ಹೆಲ್ಪ್ ಆಯಿತು ನನಗೆ. ನೈಟಲ್ಲಿ ಝೊಮ್ಯಾಟೊ ಫುಡ್ ಡೆಲಿವರಿ ಮಾಡ್ಬೇಕಾದ್ರೆ ಏನು ಎಕ್ಸ್ಪೀರಿಯೆನ್ಸ್ ಆಗ್ಬೋದು ಅಂತ ಹೇಳ್ಬಿಟ್ಟು ಫಸ್ಟ್ ಟೈಮ್ ನಾನು ಮಾಡ್ತಾಯಿದ್ದೀನಿ. ಬಟ್ ಯಾರಿಗೂ ಗೊತ್ತಾಗ್ತಾಯಿಲ್ಲ ನಾನು ಹುಡುಗಿ ಅಂತ. ಆ ಥರ ಡ್ರೆಸ್ ಇದನ್ನು ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಸೊ ಯಾರಿಗೆ ನಿಜವಾಗ್ಲೂ ಗೊತ್ತಾಗಲಿಲ್ಲ. ಬಟ್ ನನಗೆ ಹೆಲ್ಮೆಟ್ ತೆಗ್ದಾದ್ಮೇಲೆ ತಲೆ ನೋಡಿದ್ರೆ ಗೊತ್ತಾಗ್ತಾಯಿತ್ತು ಹುಡುಗಿ ಅಂತ. ಸೊ ಈ ಥರ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ. ಆರ್ಡರ್ ಫಸ್ಟ್ ಈ ಥರ ಬರುತ್ತೆ, ಅಕ್ಸೆಪ್ಟ್ ಮಾಡ್ಕೋಬೇಕು. ಅಕ್ಸೆಪ್ಟ್ ಮಾಡ್ಕೊಂಡಾದ್ಮೇಲೆ ಹೋಟೆಲ್ ಇರುವಂಥ ಪ್ಲೇಸಿಗೆ ಹೋಗಬೇಕು. ಅಲ್ಲಿಂದ ಪಿಕಪ್ ಮಾಡ್ಕೊಂಡು ಆರ್ಡರ್ನ ಡೆಲಿವರಿ ಕೊಡೋಕೆ ಹೋಗಬೇಕು. ಆ್ಯಕ್ಚುಲಿ ಬೈಕ್ ತಗೊಂಡಾಗ ನನಗೆ ಒಂದು ಟ್ರೈನಿಂಗ್ ಸಿಗುತ್ತೆ. ಆ ಟ್ರೈನಿಂಗಲ್ಲಿ ಇದೆಲ್ಲ ಹೇಳ್ಕೊಟ್ಟಿದ್ರು. ಸೊ ಅದ್ರ ಮೂಲಕ ಬಟ್ ಮರ್ತೋಗ್ಬಿಟ್ಟಿತ್ತು ನನಗೆ. ಬಟ್ ನಮ್ಮ ಥರದವರೇ ಮಾಡ್ತಿದ್ದಾರಲ್ಲ, ಅದರಿಂದ ಇದನ್ನೆಲ್ಲ ತಿಳ್ಕೊಂಡಿದ್ದೀನಿ ಸ್ವಲ್ಪ. ಸ್ಪೈನ್ ಇಂಜುರಿ ಆಗಿರೋಂಥ ನನ್ನಂಥ ಲೇಡೀಸ್ಗಳೇ ಮಾಡ್ತಾಯಿದ್ದಾರೆ. ಸೊ ನಾನು ಇವತ್ತವರೆಗೂ ಮಾಡೋಕ್ಕಾಗಿರಲಿಲ್ಲ. ಸೊ ಆ ರೀಸನ್ ಒಂದು ಸಿಕ್ಕಿರಲಿಲ್ಲ ನಾನು ಇಲ್ಲಿವರೆಗೂ ಒಂದು ಝೊಮ್ಯಾಟೊ ಫುಡ್ ಡೆಲಿವರಿ ಮಾಡಬೇಕು ಅಂತ. ಸೊ ಇವತ್ತು ಒಂದು ನೋಡೋಣ, ಒಂದು ಎಕ್ಸ್ಪಿರಿಮೆಂಟ್ ಥರ ನೋಡೋಣ ಅಂತ ಹೋಗಿದ್ದು. ಫಸ್ಟ್ ಎಕ್ಸ್ಪೀರಿಯೆನ್ಸು ನಿಜವಾಗ್ಲೂ ಚೆನ್ನಾಗಿತ್ತು. ಬಟ್ ಅದಕ್ಕೆ ನೈಟ್ ಹೊತ್ತು ರೈಡ್ ಮಾಡೋದು ಸ್ವಲ್ಪ ಭಯನೇ ಒಂದು. ಬಟ್ ಸೇಫ್ಟಿಗಿದ್ದರು, ಯಾಕಂದರೆ ಝೊಮ್ಯಾಟೊ ಮಾಡುವಂಥವ್ರು ನನ್ನ ಸೇಫ್ಟಿಗೆ ಇರೋದ್ರಿಂದ ನನಗೆ ಭಯ ಇಲ್ಲದೆ ನಾನು ಒಂದು ಫುಡ್ ಡೆಲಿವರಿ, ಎರಡು ಫುಡ್ ಡೆಲಿವರಿ ಮಾಡಿದ್ದೀನಿ. ಒನ್ ಅವರ್ಗೆ ಒಂದೇ ಒಂದು ಡೆಲಿವರಿ ಮಾಡಿದ್ದೀನಿ. ನಿಜವಾಗ್ಲೂ ನಗು ಬರ್ತಾಯಿತ್ತು ನನಗೆ. ಫಸ್ಟ್ ಆರ್ಡರು ನಿಜವಾಗ್ಲೂ ಒಳ್ಳೆ ಆಮೆ ಮರಿಗೆ ಹೋದಂಗೆ ಹೋಗ್ತಾಯಿದೆ. ಯಾಕಂದರೆ ನನಗೆ ಗಾಡಿ ಹೋಗ್ಬೇಕಾದ್ರೆ ಏನಂದರೆ ಹಳ್ಳ ದಿಣ್ಣೆ ಸಿಗುತ್ತಲ್ಲ, ಸಿಕ್ಕಾಪಟ್ಟೆ ಸ್ಲೋ ಓಡ್ಸೋದು ನಾನು. ಯಾಕೋ ಗೊತ್ತಿಲ್ಲ, ಇವಾಗ ಕೈ ಆಪ್ರೇಷನ್ ಅಂದಮೇಲೆ ಸ್ವಲ್ಪ ಭಯ ಬಂದಿದೆ. ಭಯ ಅನ್ನೋದಕ್ಕಿಂತ ಇರೋ ಅಷ್ಟು ದಿನ ನಾವು ಎಲ್ತ್ ಸರಿಯಾಗಿ ನೋಡ್ಕೋಬೇಕು, ಅದೊಂದು. ಬಟ್ ಮಾಡೋ ಕೆಲಸಗಳ ಜೊತೆ ನಮ್ಮ ಆರೋಗ್ಯ, ನಮ್ಮ ಬಾಡಿ ಪ್ರತಿಯೊಂದೂ ಚೆನ್ನಾಗೇ ನೋಡ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ನಿಜವಾಗ್ಲೂ ಫುಡ್ ಡೆಲಿವರಿ ಮಾಡೋರ ಕಷ್ಟನ ಕೆಲವೊಬ್ರು ಅರ್ಥ ಮಾಡ್ಕೊಳ್ಳಲ್ಲ. ಆ ಎಕ್ಸ್ಪೀರಿಯೆನ್ಸ್ ನಾನು ಇವತ್ತು ಮಾಡೋಕ್ಕೆ ಹೋಗಿದ್ದೀನಿ. ಏಕೆಂದರೆ ಕೆಲವೊಬ್ಬರು ಡೆಲಿವರಿ ಬಾಯ್ಸ್ಗೆ ತುಂಬಾ ಬೈತಾರೆ, ನೀನು ಲೇಟಾಗಿ ಬಂದಿದ್ಯಾ ಹಂಗೆ ಹಿಂಗೆ ಅಂತ. ನಿಜವಾಗ್ಲೂ ಅವ್ರ ಕಷ್ಟಗಳು, ಅವ್ರು ತಿಂತಾರೋ ಉಣ್ತಾರೋ ಗೊತ್ತಿರಲ್ಲ, ಒಂದೊಂದು ಟೈಮ್ ನೀರು ಕುಡಿಯೋಕ್ಕಾಗಿರಲ್ವೇನೋ ಅಂಥ ಟೈಮಿಂದ ಬಂದು ಇನ್ನೊಬ್ರಿಗೆ ಫುಡ್ ಡೆಲಿವರಿ ಮಾಡ್ತಾರೆ ಟೈಮಿಗೆ ಸರಿಯಾಗಿ. ಬಟ್ ಕೆಲವೊಬ್ಬರು ಕಸ್ಟಮರ್ಸ್ ಇದ್ದಾರೆ, ಅವ್ರ ಎಕ್ಸ್ಪೀರಿಯೆನ್ಸ್ ಕೇಳಿರೋದಕ್ಕೆ ಹೇಳ್ತಾ ಇದ್ದೀನಿ. ಯಾಕಂದರೆ ಒಬ್ಬರು ಹ್ಯಾಂಡಿಕ್ಯಾಪ್ಟ್ ಇರ್ತಾರೆ ಅಂದರೆ ಕೆಲವೊಬ್ಬರು ಅಯ್ಯೋ ಅಂತ ಹೇಳಿ ಕೆಳಗಡೆ ಬಂದು ತೊಗೊಂಡೋಗ್ಬಿಡ್ತಾರೆ, ಇಲ್ಲ ಯಾರಿಗಾರು ಕೊಟ್ಟಿರಿ ನಾವು ತೊಗೊಳ್ತೀವಿ ಅಂತಾರೆ. ಆದರೆ ಕೆಲವೊಬ್ರು ಇದ್ದಾರೆ, ನೀವು ಯಾಕೆ ಜಾಬ್ ಮಾಡೋಕ್ಕೆ ಬಂದಿದ್ದೀರಾ ಅಂತ ಕೇಳ್ತಾರೆ. ನೋಡಿ, ಇಂಥವ್ರಿಗೆ ಎನ್ಕರೇಜ್ ಮಾಡಬೇಕಾ ಡಿಸ್ಕರೇಜ್ ಮಾಡಬೇಕಾ? ಸೊ ಕೆಲವೊಂದು ಇದನ್ನು ಹೆಂಗೆಲ್ಲ ನಡೀತಾ ಇದೆ ಅನ್ನೋದನ್ನ ಎಕ್ಸ್ಪೀರಿಯೆನ್ಸ್ ಮಾಡೋದಕ್ಕೆ ಹೋಗಿದ್ದು. ಫಸ್ಟ್ ಟೈಮ್ದು ನಾನು ಆ್ಯಕ್ಚುಲಿ ಹೇಳಬೇಕು ಅಂದರೆ, ನಾನು ಫಸ್ಟ್ ಟೈಮ್ ನಾನು ಝೊಮ್ಯಾಟೊ ಫುಡ್ ಡೆಲಿವರಿ ಮಾಡ್ತಾಯಿರೋದು. ಬಟ್ ಎಲ್ಲ ಎಕ್ಸ್ಪೀರಿಯೆನ್ಸ್ನ ನಾವು ಅನುಭವಿಸಿರಲ್ಲ, ಬಟ್ ಅನುಭವಿಸಿರೋರಿಂದ ನಾವು ತಿಳ್ಕೊಂಡಿರ್ತೀವಿ. ಒಂದೊಂದು ಕಡೆ ಏರಿಯಾಗೆ ಹೋದ್ರಂತೂ ನಿಜವಾಗ್ಲೂ ಫುಲ್ಲು ಕತ್ತಲೆ ಇರ್ತಾಯಿತ್ತು. ಸೊ ಅಲ್ಲಿ ಏನು ಅಂದರೆ ಕೆಲವೊಂದು ಸಾರಿ ನಾಯಿಗಳು ಬಂದುಬಿಡ್ತಾಯಿತ್ತು. ಆ ಸ್ಟ್ರೀಟಲ್ಲಿ ಕೆಲವೊಂದು ನಾಯಿಗಳಿಗೆ ಗೊತ್ತಿಲ್ಲ ಈ ಥರ ಬೈಕು ಬಗ್ಗೆ. ಸೊ ಸಡನ್ಲಿ ಏನು ಮಾಡಿಬಿಡ್ತಿತ್ತು, ಬೌ ಅಂದ್ಬಿಡ್ತಾಯಿತ್ತು, ಭಯ ಆಗಿಬಿಡ್ತಾಯಿತ್ತು ನನಗೆ ಅವಾಗ. ಈ ಮನುಷ್ಯಗಿಂತ ಒಂದೊಂದು ಕಡೆ ನಾಯಿದು ಭಯ ಪಡಬೇಕಾಗಿದ್ದ ಪರಿಸ್ಥಿತಿ ಬಂದುಬಿಡ್ತಾಯಿತ್ತು. ಯಾಕಂದರೆ ಈ ಥರ ಬೈಕೇ ನೋಡಿಲ್ಲ ಅವು, ಸಡನ್ಲಿ ಬಂದಾಗ ಹೆದರ್ಕೋತವೆ. ಒಂದೊಂದು ರೋಡಂತೂ ಫುಲ್ಲು ಡಬ್ಬ ರೋಡ್ ಅಂದರೆ ಡಬ್ಬ ರೋಡು. ಯಪ್ಪ ದೇವ್ರೇ, ಹೆಂಗಪ್ಪ ಗಾಡಿ ಓಡಿಸೋದು ಅನ್ನಂಗೆ ಆಗ್ಬಿಡ್ತಾಯಿತ್ತು. ಆಮೇಲೆ ಕುಲ್ಕಿ ಕುಲ್ಕಿ ಅಂತೂ ಬ್ಯಾಕ್ ಪೇನ್ ಬರುತ್ತೆ ಅಂದರೆ ಪಾಪ ಒಂದು ಡಿಲ್ವರಿ ಮಾಡೋಕ್ಕೆ ನಾನು ಇಷ್ಟೊಂದು ಕಷ್ಟಪಡ್ತಾಯಿದ್ದೀನಿ, ಅವರು ಒಂದು ದಿನಕ್ಕೆ ಅದೆಷ್ಟು ಡಿಲ್ವರಿ ಕೊಡ್ತಾರೋ ಫುಡ್ ಡೆಲಿವರಿ, ಅವ್ರಿಗೆಲ್ಲ ಎಷ್ಟು ಕಷ್ಟ ಆಗುತ್ತಪ್ಪ ಅಂತ ಒಂದು ಕಡೆ ನನಗೆ ಅನಿಸುತ್ತೆ. ಪಾಪ ಡಿಲ್ವರಿ ಬಾಯ್ಸ್ದು ತುಂಬಾ ಕಷ್ಟ ಇದೆಯಪ್ಪ. ಯಾರಾದರೂ ಅರ್ಥ ಮಾಡ್ಕೊಳ್ಳಿ ವೀಡಿಯೋ ನೋಡೋರು. ನಾವೇನು ಆರ್ಡ್ರ್ ಮಾಡಿಬಿಟ್ಟು ಆರಾಮಾಗಿ ಮನೇಲಿರ್ತೀವಿ, ಬಟ್ ಆ ಡಿಲ್ವರಿ ಬಾಯ್ಸ್ ಎಷ್ಟು ಕಷ್ಟಪಟ್ಕೊಂಡು ಬಂದು ನಮಗೆ ಫುಡ್ಡು ರೀಚ್ ಮಾಡ್ತಾರೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಇದು ನಂದು ಎರಡನೇ ಆರ್ಡ್ರು. 1 ಅವರ್ಗೆ ಒಂದು ಆರ್ಡ್ರ್ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸ್ ಅಲ್ವಾ, ಸೊ ಅದಕ್ಕೆ ಲೇಟ್ ಆಗ್ತಿದೆ. ಆಮೇಲೆ ರೋಡಲ್ಲಿ ಬರ್ಬೇಕಾದ್ರೆ ನಿಧಾನಕ್ಕೆ ಬರಬೇಕು, ಯಾಕಂದರೆ ರೋಡಂತೂ ಒಂಚೂರು ಚೆನ್ನಾಗಿರ್ತಿರ್ಲಿಲ್ಲ. ಹೋಗಿದ್ದ ಕಡೆ ಎಲ್ಲ ಒಂಥರ ಹಳ್ಳ ಗುಂಡಿಗೆ ಎಲ್ಲ ಇರ್ತಾಯಿತ್ತು. ಅಲ್ಲಿ ಇಬ್ಬರು ಲೇಡೀಸು ನನ್ನನ್ನು ನೋಡಿಬಿಟ್ಟು ಒಂದು ಇದನ್ನು ಎಕ್ಸ್ಪೀರಿಯೆನ್ಸ್ ಕೇಳಿದರು. ಅಂದರೆ ನಿಮಗೆ ಈ ಥರ ಜಾಬ್ ಮಾಡ್ತಿದ್ದೀರಲ್ಲ, ನಿಮಗೆ ಎಕ್ಸ್ಪೀರಿಯೆನ್ಸ್ ಹೇಗಿದೆ, ಓಡಾಡೋಕ್ಕೆ ಈಸಿ ಇದೆಯಾ, ಎಲ್ಲ ಕಡೆ ಕಂಫರ್ಟಬಲ್ ಇದೆಯಾ ಅಂತ. ಸೊ ಅದ್ರ ಬಗ್ಗೆ ಒಂದಷ್ಟು ಮಾತಾಡಿದೆ. ಸೊ ಅವ್ರು ವೀಡಿಯೋ ತೊಗೊಂಡ್ರು, ಯಾಕಂದರೆ ಅವರು ಬೇರೆ ಕಡೆ ಎಲ್ಲಾದರೂ ವೀಡಿಯೋ ಹಾಕ್ಬೋದು ಅನ್ಕೋತೀನಿ, ಗೊತ್ತಿಲ್ಲ. ಬಟ್ ಹೆಂಗೆ ಕಂಫರ್ಟಬಲ್ ಇದೆ ಅನ್ನೋದ್ರ ಬಗ್ಗೆ ಕೇಳಿದರು. ಬಟ್ ಸೇಫ್ಟಿ ಎಷ್ಟಿದೆ ವುಮೆನ್ಸ್ ಬಗ್ಗೆ ಕೇಳಿದರು, ಅದೊಂದಷ್ಟು ಕೇಳಿದರು. ಬಟ್ ಪ್ರತಿಯೊಂದು ಮಾತಾಡಿದೆ. ಬಟ್ ಯಾಕಂದರೆ ಎಷ್ಟು ಸೇಫ್ಟಿ ಇದೆ ಬೆಂಗಳೂರಲ್ಲಿ ಹೆಣ್ಮಕ್ಳಿಗೆ ಅನ್ನೋದು ಎಲ್ರಿಗೂ ಗೊತ್ತು. ಹೆಣ್ಮಕ್ಳಿಗೆ ನೈಟ್ ಹೊತ್ತು ಏನಾದರೂ ಓಡಾಡಲೇಬೇಕು ಅನ್ನೋ ಒಂದು ಅನಿವಾರ್ಯತೆ ಬಂದರೆ, ಸೊ ಕೆಲವೊಂದು ಟೈಮಲ್ಲಿ ಸೊ ಅವ್ರು ಏನು ಮಾಡಬೇಕು ಅಂದರೆ ಗಂಡು ಮಕ್ಳ ಥರ ಡ್ರೆಸ್ಅಪ್ ಆಗಿಬಿಡ್ಬೇಕು ಅಂತ ನನ್ನ ಅಭಿಪ್ರಾಯ. ಯಾಕೆಂದರೆ ಸಡನ್ಲಿ ಗೊತ್ತೇ ಆಗಬಾರ್ದು ಬೇರೆಯವ್ರಿಗೆ ಇವ್ರು ಹೆಣ್ಮಕ್ಳು ಈ ಥರ ಡ್ರೆಸ್ಸಲ್ಲಿ ಬಂದಿದ್ದಾರೆ ಅಂತ. ಸೊ ಹಂಗಂತ ಅನಿಸ್ತು ನನಗೆ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ನಾನು ಮಾಡಿರೋ ಎಕ್ಸ್ಪಿರಿಮೆಂಟು ಹೆಂಗಿತ್ತು ಅಂತ ಒಂದು ಕಮೆಂಟ್ ಹಾಕಿ, ನನಗೂ ಖುಷಿಯಾಗುತ್ತೆ. ಸೊ ಏನೋ ಒಂದು ಕಂಟೆಂಟು ಅನ್ನೋದಕ್ಕಿಂತ ಲೈಫ್ ಸ್ಟೈಲ್ ಹೆಂಗಿದೆ ಅನ್ನೋದನ್ನ ತೋರಿಸ್ಬೇಕು. ಸೊ ನಾನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದು ಅದನ್ನು, ಸೊ ಅದನ್ನು ತೋರಿಸಿದ್ದೀನಿ. ಇಷ್ಟ ಆದರೆ ವೀಡಿಯೋಗೆ ಒಂದು ಲೈಕ್ ಕೊಡಿ.